Audio Jungle. Audio Jungle.
ಆರ್‌ಸಿಬಿ ಕ್ರಿಕೆಟ್ ತಂಡ ಕಪ್ ಗೆದ್ದಿದ್ದಕ್ಕೆ ಉರುಳು ಸೇವೆ ಮಾಡಿದ ಅಭಿಮಾನಿ ಮಹಾಲಿಂಗ ಕಾಂಬ್ಳೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ದಿಗ್ಗೆವಾಡಿ ಗ್ರಾಮದ ಮಹಾಲಿಂಗ ಕಾಂಬ್ಳೆ ಉರುಳು ಸೇವೆ ಮಾಡಿರುವಂತಹ ಅಭಿಮಾನಿಯಾಗಿದ್ದಾನೆ. ದಿಗ್ಗೆವಾಡಿ ಗ್ರಾಮದ ಅಂಬೇಡ್ಕರ್ ಸರ್ಕಲ್ದಿಂದ ಮಹಾಲಿಂಗೇಶ್ವರ ದೇವಸ್ಥಾನದವರೆಗೂ ಉರುಳು ಸೇವೆಯನ್ನ ಮಾಡಿ ಹರಕೆಯನ್ನು ತೀರಿಸಿದ್ದಾನೆ ಆರ್‌ಸಿಬಿ ಅಭಿಮಾನಿ ಮಹಾಲಿಂಗ ಕಾಂಬ್ಳೆ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ದಿಗ್ಗೆವಾಡಿ ಗ್ರಾಮದ ಕಲಾವಿದ ಹಾಗೂ ನಾಟಕಕಾರ, ಬರಹಗಾರ ಮಹಾಲಿಂಗ ಕಾಂಬ್ಳೆ ಅವರು ಜೂನ್ ಒಂಬತ್ತರಂದು ಸೋಮವಾರ ಬೆಳಗ್ಗೆ ಗ್ರಾಮದ ಅಂಬೇಡ್ಕರ್ ಸರ್ಕಲ್ನಿಂದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದವರೆಗೂ ಉರುಳು ಸೇವೆಯನ್ನ ಮಾಡಿ ಹರಕೆಯನ್ನು ತೀರಿಸಿದ್ದಾರೆ. ಕಳೆದ ಹದಿನೆಂಟು ವರ್ಷಗಳಿಂದ ಆರ್‌ಸಿಬಿ ಕ್ರಿಕೆಟ್ ತಂಡ ಕಪ್ ಗೆದ್ದಿರದ ಕಾರಣ ಹರಕೆ ಹೊತ್ತಿದ್ದ ಕ್ರಿಕೆಟ್ ಅಭಿಮಾನಿ, ಆರ್‌ಸಿಬಿ ಫ್ಯಾನ್ಸ್ ಅಭಿಮಾನಿ ಮಹಾಲಿಂಗ ಕಾಂಬ್ಳೆ ಅವರು ಆರ್‌ಸಿಬಿ ಕ್ರಿಕೆಟ್ ತಂಡ ಕಪ್ ಗೆದ್ದಿದ್ದಕ್ಕೆ ಹರಕೆಯನ್ನ ತೀರಿಸಿದ್ದಾರೆ. ಆರ್‌ಸಿಬಿ ತಂಡವು ಫೈನಲ್ ಹಂತಕ್ಕೆ ಹೋದಾಗ ದಿಗ್ಗೆವಾಡಿ ಗ್ರಾಮದ ಧೀರ ಕ್ರೀಡಾ ಅಭಿಮಾನಿಯಾಗಿರುವ ಮಹಾಲಿಂಗ ಕಾಂಬ್ಳೆ ಅವರು ಗ್ರಾಮದ ಆರಾಧ್ಯ ದೈವವಾದ ಶ್ರೀ ಮಹಾಲಿಂಗೇಶ್ವರ ದೇವರಲ್ಲಿ ಬೇಡಿಕೆಯನ್ನು ಸಲ್ಲಿಸಿದ್ರು. ಆರ್‌ಸಿಬಿ ತಂಡ ಈ ವರ್ಷ ಕಪ್ ಗೆದ್ರೆ ಗ್ರಾಮದ ಅಂಬೇಡ್ಕರ್ ಸರ್ಕಲ್ನಿಂದ ಮಹಾಲಿಂಗೇಶ್ವರ ಮಠದವರೆಗೂ ಉರುಳು ಸೇವೆಯನ್ನ ಮಾಡಿ ಹರಕೆಯನ್ನು ತೀರಿಸುವುದಾಗಿ ದೇವರಲ್ಲಿ ಬೇಡಿಕೊಂಡಿದ್ರು. ಈಗ ಆರ್‌ಸಿಬಿ ಕಪ್ ಗೆದ್ದ ನಂತರ ಜೂನ್ ಒಂಬತ್ತರಂದು ಸೋಮವಾರ ಬೆಳಗ್ಗೆ ಉರುಳು ಸೇವೆಯನ್ನು ಮಾಡಿ ಹರಕೆಯನ್ನು ತೀರಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ಕಳೆದ ಹದಿನೆಂಟು ವರ್ಷಗಳಿಂದ ಆರ್‌ಸಿಬಿ ತಂಡ ಕಪ್ ಗೆದ್ದಿರಲಿಲ್ಲ. ಈ ಬಾರಿ ಗುಜರಾತ್ ಅಹಮದಾಬಾದ್ ನರೇಂದ್ರ ಮೋದಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಪಂಜಾಬ್ ವಿರುದ್ಧ ಆರು ರನ್ಗಳ ರೋಚಕ ಗೆಲುವು ಪಡೆದಿದ್ದಕ್ಕೆ ಸಂತೋಷದಿಂದ ಉರುಳು ಸೇವೆ ಮಾಡಿದ್ದೇನೆಂದು ತಿಳಿಸಿದರು. ಸಂದರ್ಭದಲ್ಲಿ ಗ್ರಾಮದ ಆರ್‌ಸಿಬಿ ಅಭಿಮಾನಿಗಳು ಸಾಥ್ ನೀಡಿದರು. ಬಳಿಕ ಮಠದ ಆವರಣದಲ್ಲಿ ಕ್ರೀಡಾಭಿಮಾನಿಗಳು ಮಹಾಲಿಂಗ ಕಾಂಬ್ಳೆ ಅವರನ್ನ ಸತ್ಕರಿಸಿದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಅದನ್ನ ಅದನ್ನೇ ಆಗೋಣ.
ಎಲ್ಲರಿಗೂ ನಮಸ್ಕಾರ. ಹದಿನೆಂಟು ವರ್ಷದಿಂದ ನಮ್ಮ ಆರ್ ಸಿ ಬಿ ಕಪ್ ಗೆಲ್ಲಲಾಗಿತ್ತು. ಆರ್ ಸಿ ಬಿ ಕಪ್ ಗೆಲ್ಲೋದು ನಮ್ಮದು ಒಂದು ಕನಸಾಗಿತ್ತು. ಮೊನ್ನೆ ಕ್ವಾಲಿಫೈಯರ್ ಗೆದ್ದ ತಕ್ಷಣ ನಾನು ನಮ್ಮೂರಿನ ಆರಾಧ್ಯ ದೈವ ಶ್ರೀ ಮಾಲಿಂಗೇಶ್ವರನಲ್ಲಿ ಈ ವರ್ಷ ನಮಗೆ ಹೇಗಾದರೂ ಮಾಡಿ ಕಪ್ ಗೆಲ್ಲುವಂತೆ ಮಾಡು ಮಾಡು ನಾನು ಉರುಳು ಸೇವೆ ಮಾಡ್ತೇನಂತ ಬೇಡ್ಕೊಂಡಿದ್ದೆ. ಅದೇ ಪ್ರಕಾರ ನಾನು ಇವತ್ತು ನಮ್ಮೂರ ಶ್ರೀ ಮಹಾಲಿಂಗೇಶ್ವರ ಮಠಕ್ಕೆ ನಮ್ಮೂರ ಅಂಬೇಡ್ಕರ್ ಸರ್ಕಲ್ದಿಂದ ಮಹಾಲಿಂಗೇಶ್ವರ ಮಠದವರೆಗೂ ಉರುಳು ಸೇವೆಯನ್ನು ಮಾಡಿದ್ದೇನೆ. ಈ ಉರುಳು ಸೇವೆ ಮಾಡಿದ್ದು ನನಗೆ ತುಂಬ ಸಂತೋಷವಿದೆ. ನಮ್ಮ ಆರ್ ಸಿ ಬಿ ಗೆದ್ದಿದ್ದು ನಮಗೆ ತುಂಬ ಸಂತೋಷ ಆಗಿದೆ. ಆ ಸಂತೋಷನ ಯಾವ ರೀತಿ ಹಂಚ್ಕೋಬೇಕು ಅನ್ನೋದು.